ಇತ್ತ ತುಕಾಲಿಗೆ ವಿಶ್ ಮಾಡಲು ಅನುಶ್ರೀ ಅವರೇ ಬಂದಿದ್ದಾರೆ. ಹೌದು, ತುಕಾಲಿ ಸಂತೋಷ್ ಅವರು ನನಗೆ ಅನುಶ್ರೀ ಅವರನ್ನು ಮನೆಯೊಳಗೆ ನೋಡಬೇಕು ಅನ್ನೋ ಆಸೆ ಇದೆ, ಹಾಗೆ ಅವ್ರ ಕೈಯಿಂದ ನಾನು ವಿಶ್ ಮಾಡಿಸ್ಕೋಬೇಕು ಅನ್ನೋ ಆಸೆ ಇದೆ ಅಂತ ಹೇಳಿ ಕೇಳ್ಕೊಳ್ತಾರೆ. ಆ ಕಾರಣದಿಂದಾಗಿ ಸದ್ಯ ತುಕಾಲಿ ಸಂತೋಷ್ ಅವರು ಅನುಶ್ರೀ ಅವರಿಂದ ವಿಶ್ ಮಾಡಿಸ್ಕೊಂಡು ಕೂಡ ಕೇಳ್ತಿದ್ದಾರೆ ಸ್ನೇಹಿತರೆ. ಹೌದು, ನಿಜಕ್ಕೂ ಇದೊಂದು ಸಂತೋಷ ಪಡಬೇಕಾದ ಸುದ್ದಿ. ಏನು ತುಕಾಲಿ ಸಂತೋಷ್ ಅವರು ಆಸೆ ಈಡೇರಿಸಲು ಅನುಶ್ರೀ ಅವರು ಬಂದರು. ಅನುಶ್ರೀ ಅವ್ರನ್ನ ನೋಡಿದಂಥ ಪ್ರತಿಯೊಬ್ಬರು ಕೂಡ ಶಾಕ್ ಆದರು. ಏನು ಸಂಗೀತ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿ ಹೋದ್ಲು ಅನುಶ್ರೀ ಅವ್ರನ್ನ ನೋಡಿ. ನಾನು ಒಬ್ಬಳೇ ಹೆಣ್ಣು ಮಗಳಾಗಿ ತುಂಬಾ ಬೇಜಾರಾಗ್ಬಿಟ್ಟಿತ್ತು, ನೀವು ಬಂದಿದ್ದು ನೋಡಿ ತುಂಬಾ ಸಂತೋಷ ಆಯಿತು ಅಂದಾಗ, ಏನು ಮಾಡೋದು, ನೀವು ಯಾರು ನನಗೆ ನೋಡಬೇಕು ಅಂತ ಕೇಳಿಲ್ವಲ್ಲ, ನಮ್ಮ ತುಕಾಲಿ ಸಂತೋಷ್ ಕೇಳಿದ್ನಲ್ಲ ಅದಕ್ಕೆ ಬಂದೆ ಅಂತ ಹೇಳ್ತಾರೆ. ಇನ್ನು ವಿಶೇಷ ಏನಪ್ಪ ಅಂತಂದರೆ ಮನೇಲೆ ಹುಟ್ಟುಹಬ್ಬನೂ ಕೂಡ ಆಚರಿಸಿದ್ದಾರೆ. ಹೌದು, ಅನುಶ್ರೀ ಅವರ ಹುಟ್ಟುಹಬ್ಬನು ಬಿಗ್ ಬಾಸ್ ಮನೆಯಲ್ಲಿ ಆಚರಿಸಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಬಿಗ್ ಬಾಸ್ ಸೀಸನ್ 4ರಲ್ಲಿ ಅನುಶ್ರೀ ಅವರು ಬಂದಿದ್ದರು. ಏನು ಬಿಗ್ ಬಾಸ್ ಸೀಸನ್ 4ರಲ್ಲಿ ಬಂದಿದ್ದು ಬಿಟ್ಟರೆ ಈಗ ತುಕಾಲಿ ಸಂತೋಷ್ ಅವರು ಅವ್ರ ಕಡೆಯಿಂದ ವಿಶ್ ಮಾಡಿಸ್ಕೋಬೇಕು ಅಂತ ಕೇಳ್ಪಟ್ಟಿದ್ದು. ಆ ಕಾರಣಕ್ಕಾಗಿ ಅನುಶ್ರೀ ಅವರು ವಿಶ್ ಮಾಡಲು ಬಂದಿದ್ದರು. ಇನ್ನು ಬಿಗ್ ಬಾಸ್ ಅವರು ಸರ್ಪ್ರೈಸ್ ಎಂಬಂತೆ ಅನುಶ್ರೀ ಅವರು ಹುಟ್ಟಿದಬ್ಬದ ದಿನವೇ ಕಳಿಸ್ಕೊಟ್ಟಿದ್ರು. ಇನ್ನು ಅನುಶ್ರೀ ಅವರಿಗೆ ಕೇಕನ್ನು ಅಲ್ಲೇ ಕುಯ್ಸಿದರು. ತುಕಾಲಿ ಅಂತೂ ನಿಜಕ್ಕೆ ತುಂಬಾ ಸಂತೋಷ ಪಡ್ತೇನೆ. ನಿಜವಾಗ್ಲೂ ನಿಮ್ಮದು ಬರ್ತಡೇ ಅನ್ನೋದು ನಂಗೆ ಗೊತ್ತಿಲ್ಲ, ತುಂಬಾ ವಿಶೇಷವಾಗಿತ್ತು. ಬಿಗ್ ಬಾಸ್ ಮನೆಯೊಳಗೆ ನನ್ನ ಬರ್ತಡೇ ಜೊತೆಲಿ ನೀವು ನಿಮ್ಮ ಬರ್ತಡೇ ಭಾಳ ಖುಷಿ ಆಯಿತು ಅಂತ ಹೇಳಿ.